ಮೇಕಪ್ ಹೇಗೆ ಮಾಡ್ಕೊಳ್ಳೋದು ಅಂತ ತಿಳ್ಕೊಳ್ಳೋ ಒಂದು ಕುತೂಹಲದಲ್ಲಿ ಇಂಟರ್ನೆಟ್ಟಲ್ಲಿ ನಾವು ನೋಡಿದಾಗ ಈ ಥರ ಒಂದು ವೀಡಿಯೋಸ್, ಡಿಸಾಸ್ಟರ್ ವೀಡಿಯೋ ಅಂತಲೇ ನಾವು ಕರಿಬೋದು, ಈ ಥರ ಒಂದು ವೀಡಿಯೋಸ್ ನಾವು ಕಾಣ್ಬೋದು. ನಾವೇನಾದರೂ ಅಪ್ಪಿತಪ್ಪಿ ಇದೇ ಕರೆಕ್ಟಾದ ಮೆಥಡ್, ಹೀಗೆ ಮೇಕಪ್ ಮಾಡ್ಕೊಳ್ಳೋದು ಅಂತ ನಾವೇನಾದರೂ ಅಂದ್ಕೊಬಿಟ್ರೆ, ಆಬ್ವಿಯಸ್ಲಿ ಅವ್ರು ಆ ಥರ ಹೆವಿ ಮೇಕಪ್ ಮಾಡಿಕೊಂಡು ಲಾಸ್ಟಲ್ಲಿ ಬರೋ ಔಟ್ಪುಟ್ ನೋಡಿದ್ರಲ್ಲ ಹೆಂಗಿರುತ್ತೆ ಅಂತ. ಬಟ್ ಇನ್ ರಿಯಾಲಿಟಿ ನೀವೇನಾದರೂ ಇದೇ ಸರಿಯಾದ ವಿಧಾನ ಅಂತ ಮಾಡಿಕೊಂಡ್ರೆ ನೋಡಿ, ಈ ರೀತಿ ಇರುತ್ತೆ ನಿಮ್ಮ ಫೇಸು. ಸೊ ನೋ ಡೌಟ್, ಕೆಲವೊಂದೊಮ್ಮೆ ಮಾಡೆಲ್ಗಳಿಗೆ ಮತ್ತು ಯಾವುದೇ ಒಂದು ಫ್ಯಾಷನ್ ಇಂಡಸ್ಟ್ರಿ, ಮೂವಿ ಇಂಡಸ್ಟ್ರಿನಲ್ಲಿ ಆ ಒಂದು ಹೆವಿ ಮೇಕಪ್ನ ಅಗತ್ಯ ಇರುತ್ತೆ. ಆ ಒಂದು ಅದೆಲ್ಲ ಪ್ರಾಪರ್ ಪ್ರೊಫೆಷ್ನಲ್ಗಳು ಮಾಡೋದು ನೋಡಿ ಈ ರೀತಿಯಾದಂಥ makeup. But in real life ಒಂದು ಸಾಮಾನ್ಯ ಮನುಷ್ಯನಿಗೆ ಅರ್ಥವಾಗುವಂಥ ರೀತಿಯಲ್ಲಿ ಹೇಳಬೇಕಂದ್ರೆ ಮೇಕಪ್ ಈ ಥರ ಅಗತ್ಯ ಅಲ್ಲ, ಡೆಫಿನೆಟ್ಲಿ not. ಸಾಮಾನ್ಯವಾಗಿ ನಮಗೆ ಯಾವಾಗ ಮೇಕಪ್ನ ಅಗತ್ಯ ಇದೆ ಹೇಳಿ? ನಮಗೆ ಅಂತ ಅಂದರೆ ನಾನಿಲ್ಲಿ ರೆಫರ್ ಮಾಡ್ತಿರೋದು ಯಾರಿಗಂದರೆ ನಮ್ಮಂಥ ಸಾಮಾನ್ಯ ಮನುಷ್ಯರು, like who do not belong to any fashion industry ಅಥವಾ ಒಂದು ಮಾಡ್ಲಿಂಗ್ ಇಂಡಸ್ಟ್ರಿನಲ್ಲವರಲ್ಲ. ಸೊ ನಮಗೆ ಯಾವಾಗ ಮೇಕಪ್ನ ಅಗತ್ಯ ಇದೆ? ಯಾವುದೊಂದು ಮದುವೆಗಳಿಗೂ, ಸಣ್ಣ ಪುಟ್ಟ ಫಂಕ್ಷನ್, ಪಾರ್ಟಿ, ಪೂಜೆ, ಹಬ್ಬ, ಕಾಲೇಜ್ನ ಒಂದು ಈವೆಂಟ್, ಗ್ರ್ಯಾಜುಯೇಷನ್, ನಿಮಗೆ ಗೊತ್ತು ನಿಮಗೆ ಯಾವಾಗ ಮೇಕಪ್ನ ಅಗತ್ಯ ಇದೆ ಅಂತ. ಸೊ ಆ ಥರ ಒಂದು ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಪ್ರಾಡಕ್ಟ್ಸ್ ನಿಮ್ಮ ಹತ್ರ ಇರಬೇಕಾಗತ್ತೆ, ಹೇಗೆ ನೀವು ಕರೆಕ್ಟ್ ಆದಂಥ ಪ್ರಾಡಕ್ಟ್ಸ್ನ ಚೂಸ್ ಮಾಡೋದು, ಅಪ್ಲೈ ಮಾಡೋದು, ಎಲ್ಲದ್ರ ಬಗ್ಗೆ ಪಿನ್ ಟು ಪಿನ್ ಡೀಟೇಲ್ಸ್ ನಾನು ಈ ಒಂದು ವೀಡಿಯೋನಲ್ಲಿ ಕೊಡ್ತೀನಿ. So let's begin. ಈಗ ನೋಡಿ, ನೀವು ಫೇಸ್ ವಾಶ್ ಮಾಡ್ಕೋಬೇಕು, ಆಯಿತಾ? ಮೇಕಪ್ ಶುರು ಮಾಡೋದಕ್ಕಿಂತ ಮೊದಲು should start with a clean face. ಆಮೇಲೆ ನಿಮಗೆ ಸ್ಕಿನ್ಗೆ ಸೂಟ್ ಆಗುವಂಥ ಒಂದು ಮಾಯ್ಶ್ಚರೈಸರ್ ಯೂಸ್ ಮಾಡಿ. ಸೊ ನೀವಿಲ್ಲಿ ನೋಡಿದ ಹಾಗೆ ನಾನು ಸೆಟಾಫಿಲ್ನ ಒಂದು ಮಾಯ್ಶ್ಚರೈಸಿಂಗ್ ಲೋಷನ್ ಯೂಸ್ ಮಾಡ್ತಿದ್ದೀನಿ. ನಂದು ಒಂದು ಕಾಂಬಿನೇಷನ್ ಸ್ಕಿನ್ ಟೈಪ್ ಹಾಗೂ ಈ ಒಂದು ಪ್ರಾಡಕ್ಟ್ ನಾನ್ ಕಾಮಿಡೋಜೆನಿಕ್ ಪ್ರಾಡಕ್ಟ್ ಆಗಿರೋದ್ರಿಂದ ಹೈಡ್ರೇಷನ್ ಕೂಡ ಸಿಗುತ್ತೆ. ಪ್ಲಸ್ ಈ ಒಂದು ಪ್ರಾಡಕ್ಟ್ ನನ್ನ ಒಂದು ಪೋರ್ಸ್ನ ಕ್ಲಾಗ್ ಮಾಡೋದಿಲ್ಲ. ಮತ್ತು ಪೋರ್ಸ್ ಕ್ಲಾಗ್ ಆದಾಗ ಪಿಂಪಲ್ಸ್ ಪ್ರಾಬ್ಲಮ್ ಆಗುತ್ತೆ, ಬ್ಲ್ಯಾಕ್ ಹೆಡ್, ವೈಟ್ ಹೆಡ್ಸ್ ಆಗುತ್ತೆ. So that is another topic, ಆಯಿತಾ? ಸೊ ಬೇಸಿಕಲಿ ಮಾಯ್ಶ್ಚರೈಸರ್. ಆಮೇಲೆ ನಿಮ್ಮ ಸ್ಕಿನ್ ಮೇಲೆ ಒಂದು ಪೋರ್ಸ್ ಇರುತ್ತೆ ನೋಡಿ, ಆಯಿಲಿನೆಸ್ ಆಗಿರ್ಬೋದು, ಇದನ್ನೆಲ್ಲ ನಾವು ಮ್ಯಾಟ್ ಮಾಡಿ ಪೋರ್ಸ್ನೆಲ್ಲ ಬ್ಲರ್ ಮಾಡಲಿಕ್ಕೆ, ಮೇಕಪ್ನ ನೀಟಾಗಿ ಸ್ಮೂತ್ ಮಾಡೋದಕ್ಕೆ ಪ್ರೈಮರ್ ಯೂಸ್ ಮಾಡಬೇಕು. ನಾನಿಲ್ಲಿ ಸ್ವಿಸ್ ಬ್ಯೂಟಿಯ ಮ್ಯಾಟಿಫೈಯಿಂಗ್ ಪ್ರೈಮರ್ ಯೂಸ್ ಮಾಡ್ತೀನಿ. Primer is the most important step. Moisturiser, primer ಇದೆರಡಿದ್ರೆ ನಿಜವಾಗ್ಲೂ ನಿಮ್ಮ ಮೇಕಪ್, ನೀವು ನೆಕ್ಸ್ಟ್ ಹಾಕೊಳ್ಳುವಂಥ ಪ್ರಾಡಕ್ಟ್ಸ್ ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ಆಯಿತಾ? ಈಗ ನೀವು ನಿಮ್ಮ ಮುಖದ ಮೇಲೆ ಇರುವಂಥ ಪಿಗ್ಮೆಂಟೇಷನ್ನ ಹೈಡ್ ಮಾಡೋದಕ್ಕೆ ಆರೆಂಜ್ ಕರೆಕ್ಟರ್ನ ಯೂಸ್ ಮಾಡಿ. ಜಾಸ್ತಿ ಡಾರ್ಕ್ ಸರ್ಕಲ್ಸ್ ಇರೋರು ಆರೆಂಜ್ ಕರೆಕ್ಟರ್ ಪ್ಲಸ್ ಕನ್ಸಿಲರ್ನ ಯೂಸ್ ಮಾಡಿ. ನೋಡಿ, ಈ ರೀತಿನಲ್ಲಿ ಆರೆಂಜ್ ಕರೆಕ್ಟರ್ ಒಂದು ಚೂರೇ ಚೂರು ಹಾಕ್ಬಿಟ್ಟು ಅದ್ರ ಪಕ್ಕದಲ್ಲಿ, ಅಕ್ಕಪಕ್ಕದಲ್ಲಿ ನೀವು ನಿಮ್ಮ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗುವಂಥ ಕನ್ಸಿಲರ್ನ ಹಾಕಿ ಬ್ಲೆಂಡ್ ಮಾಡಬೇಕು.
ನಿಮಗೇನಾದರೂ ಕಡಿಮೆ ಡಾರ್ಕ್ ಸರ್ಕಲ್ಸ್ ಇದ್ದರೆ ಅಥವಾ ಮೀಡಿಯಮ್ ಡಾರ್ಕ್ ಸರ್ಕಲ್ಸ್ ಇದ್ದರೆ ನೀವು ಬರೀ ಕನ್ಸೀಲರ್ನ ಮಾತ್ರ ಯೂಸ್ ಮಾಡ್ಬೋದು. ಬಟ್ ಮೇಕ್ ಶ್ಯೂರ್, ನೋಡಿ, ಈ ಒಂದು ಪಾಯಿಂಟ್ನ ನೀವು ನೋಟ್ ಡೌನ್ ಮಾಡ್ಕೊಳ್ಳಿ. ನೀವು ಯೂಸ್ ಮಾಡ್ತಿರುವಂಥ ಕನ್ಸೀಲರ್ ಶೇಡ್ ನಿಮ್ಮ ಸ್ಕಿನ್ ಟೋನ್ಗೆ ಕರೆಕ್ಟಾಗಿ ಮ್ಯಾಚ್ ಆಗಬೇಕು. ಇಲ್ಲ ಅಂದರೆ ನಿಮ್ಮ ಮೇಕಪ್ ನಿಜವಾಗ್ಲೂ ಚೆನ್ನಾಗಿ ಬರೋದಿಲ್ಲ. ಸೊ ಈಗ ನೋಡಿ, ನೀವೇನಾದರೂ ಆರೆಂಜ್ ಕರೆಕ್ಟರ್ ಯೂಸ್ ಮಾಡಿದರೆ ಕನ್ಸೀಲರ್ ಜೊತೆ ಆರೆಂಜ್ ಕರೆಕ್ಟರ್ ನೀಟಾಗಿ ಮಿಕ್ಸ್ ಆಗುವಂಥ ರೀತಿಯಲ್ಲಿ ನೀವು ಬ್ಲೆಂಡ್ ಮಾಡಬೇಕಾಗತ್ತೆ. ಕಡಿಮೆ ಆರೆಂಜ್ ಕರೆಕ್ಟರ್ ಯೂಸ್ ಮಾಡಿ. ಜಾಸ್ತಿ ಆರೆಂಜ್ ಕರೆಕ್ಟರ್ ಯೂಸ್ ಮಾಡಿಬಿಟ್ರೆ ಏನಾಗುತ್ತೆ? ಆರೆಂಜಿ ಆರೆಂಜಿ ಆಗಿ ಕಾಣುತ್ತೆ. ಸ್ವಲ್ಪ ಕಾಣಿಸಿದ್ರೆ ಪರವಾಗಿಲ್ಲ, ಅದು ನೆಕ್ಸ್ಟ್ ಫೌಂಡೇಶನ್ ಹಾಕುವಾಗ ಅದು ನೀಟಾಗಿ ಬ್ಲೆಂಡ್ ಆಗಿಬಿಡುತ್ತೆ, ಅಷ್ಟು ಅನ್ಸೋದಿಲ್ಲ. ಬಟ್ ಜಾಸ್ತಿ ಇದ್ದರೆ ಅದು ಕವರ್ ಮಾಡೋದು ಕಷ್ಟ ಆಗುತ್ತೆ. ಸೊ ಬರೀ ಕನ್ಸಿಲರ್ ಯಾರು ಯೂಸ್ ಮಾಡೋದು ಹೇಳಿ? ನಾನು ಹೇಳಿದ್ದಾಗೆ ಕಡಿಮೆ ಡಾರ್ಕ್ ಸರ್ಕಲ್ಸ್ ಇರೋರು. ಇನ್ ಕೇಸ್ ನಿಮಗೆ ಡಾರ್ಕ್ ಸರ್ಕಲ್ಸ್ ಪಿಗ್ಮೆಂಟೇಷನ್ ಇಲ್ಲ ಅಂದರೆ ನೀವು ಕನ್ಸಿಲರು ಬೇಡ, ಆರೆಂಜ್ ಕರೆಕ್ಟರು ಬೇಡ, ಎರಡು ಸ್ಕಿಪ್ ಮಾಡ್ಬೋದು. It is as simple as that. ಸುಮ್ಮನೆ ಕಾಂಪ್ಲಿಕೇಟ್ ಮಾಡ್ಕೋಬೇಡಿ ಅಷ್ಟೇ. ಈಗ foundation again is optional. ನಿಮಗೆ ಏನಾದರೂ ಎಕ್ಸ್ಟ್ರಾ ಕವ್ರೇಜ್ ಬೇಕಂದರೆ ಯೂಸ್ ಮಾಡಿ, ಇಲ್ಲ ಅಂದರೆ ಇದನ್ನು ಕೂಡ ಸ್ಕಿಪ್ ಮಾಡ್ಬೋದು ನೀವು. ಕೆಲವರು ಬರೀ ನೋಡಿ ಪಿಗ್ಮೆಂಟೇಷನ್ನ ಹೈಡ್ ಮಾಡೋದಕ್ಕೆ ಕನ್ಸೀಲರ್ ಆರೆಂಜ್ ಕರೆಕ್ಟರ್ನ ಯೂಸ್ ಮಾಡಿ ಫೌಂಡೇಶನ್ನ ಸ್ಕಿಪ್ ಮಾಡ್ಬೋದು, ಇನ್ ಕೇಸ್ ನಿಮಗೆ ಎಕ್ಸ್ಟ್ರಾ ಕವ್ರೇಜ್ ಬೇಡ ಅಂದರೆ. ನಿಮಗೇನಾದರೂ ಕವ್ರೇಜ್ ಬೇಕು, ಇಲ್ಲ ನಾನಿನ್ನೂ ಒಂಚೂರು ನೆಕ್ಸ್ಟ್ ಲೆವೆಲ್ ಕಾಣಿಸ್ಬೇಕಂದ್ರೆ ಒಂಚೂರೇ ಚೂರು ಫೌಂಡೇಶನ್ ಹಾಕಿ ಸ್ವಲ್ಪ ಸ್ವಲ್ಪ, ನೀವು ನೋಡಿದ್ರಲ್ವ, ಒಂದೇ ಒಂದು ಪಂಪ್ ತೊಗೊಂಡು ಫುಲ್ ಫೇಸ್ಗೆ ಡಾಟ್ ಮಾಡಿ ಒಂದು ಫೌಂಡೇಶನ್ ಬ್ರಷ್ ಅಥವಾ ಉದ್ದಾಗಿರುವಂಥ ಬ್ಯೂಟಿ ಸ್ಪಂಜಲ್ಲಿ ನೀಟಾಗಿ ಬ್ಲೆಂಡ್ ಮಾಡಿಬಿಡಿ. All you need is very little. ಸ್ವಲ್ಪ ಸ್ವಲ್ಪ ಯೂಸ್ ಮಾಡಬೇಕು, ಜಾಸ್ತಿ ಅಲ್ಲ. ಈಗ ಇದನ್ನು ಸೆಟ್ ಮಾಡೋದಕ್ಕೆ ನೀವು ಪೌಡರ್ನ ಯೂಸ್ ಮಾಡಬೇಕು. ಈಗ ನೀವು ಫೌಂಡೇಶನ್ ಹಾಕಿದ್ರೂ ಹಾಕಿಲ್ಲ ಅಂದರೂ ನಿಮ್ಮ ಮೇಕಪ್ನ ಸೆಟ್ ಮಾಡೋದಕ್ಕೆ ಪೌಡರ್ ಯೂಸ್ ಮಾಡೋದು it's very very important. Swiss ಬ್ಯೂಟಿಯ loose powder use ಮಾಡ್ತಿದ್ದೀನಿ ನಾನು. ಈ ಒಂದು ಟ್ರಯಾಂಗಲ್ ಪೌಡರ್ ಪಫ್ ಟ್ರಯಾಂಗಲ್ ಶೇಪಲ್ಲಿ ಇರೋದ್ರಿಂದ ನೋಡಿ, ಈ ಒಂದು ಇನ್ನರ್ ಕಾರ್ನರ್, ಕಣ್ಣಿನ ಇನ್ನರ್ ಕಾರ್ನರ್ ನೀಟಾಗಿ ನಾನು ಅಪ್ಲೈ ಮಾಡ್ಬೋದು. ಸೊ ಆದ್ದರಿಂದ this powder puff is very useful for me. ಇದಿಲ್ಲ ಅಂದರೆ ನಿಮ್ಮ ಹತ್ರ ಪೌಡರ್ ಬ್ರಷ್ ಇದ್ದರೆ ಇವು ಕೂಡ ಯೂಸ್ ಮಾಡ್ಬೋದು. ಮತ್ತೊಂದು ಇಂಪಾರ್ಟೆಂಟ್ ಟಿಪ್, ನೀವೇನಾದರೂ ಆಯ್ಲಿ ಸ್ಕಿನ್ ಅವರಾಗಿದ್ದರೆ ಅಥವಾ ನಿಮ್ಮ ಸ್ಕಿನ್ ತುಂಬ ಆಯ್ಲಿ ಆಗಿ ಗ್ರೀಸಿಯಾಗಿ ಫೀಲ್ ಆಗುತ್ತೆ ಅಂದರೆ ನೀವು ಕಾಂಪ್ಯಾಕ್ಟ್ ಪೌಡರ್ನ ಯೂಸ್ ಮಾಡಬೇಕು. ಅದು ನಿಮ್ಮ ಪೋರ್ಸ್ನ ಕೂಡ ಬ್ಲರ್ ಮಾಡುತ್ತೆ, ಸ್ಕಿನ್ನನ್ನು ಕೂಡ ಮ್ಯಾಟಿಫೈ ಮಾಡುತ್ತೆ. ಅಕಸ್ಮಾತ್ ನಿಮ್ಗೆ ಫೌಂಡೇಶನ್ ಇಷ್ಟ ಇಲ್ಲ ಅಂದರೆ ಬರೀ ಕಾಂಪ್ಯಾಕ್ಟನ್ನು ಕೂಡ ಯೂಸ್ ಮಾಡ್ಬೋದು, because ಕಾಂಪ್ಯಾಕ್ಟಲ್ಲಿ ನಮಗೆ ಎಕ್ಸ್ಟ್ರಾ ಕವರೇಜ್ ಸಿಗುತ್ತೆ. ಇದಿಷ್ಟೇ ವಿಷಯ ನೀವು ಕರೆಕ್ಟಾಗಿ ಕಲ್ತ್ಕೊಂಡು ಮಾಡಿಬಿಟ್ರೆ ನೋಡಿ, it is as simple as that. 80% ಕೆಲಸ ಮುಗ್ದಿದೆ ಅಂತ. ಇನ್ನು 20% ನಿಮ್ಗೇನಾದರೂ I makeup ಮಾಡ್ಕೊಳ್ಳೋಕೆ ಇಷ್ಟ ಇದ್ದರೆ, I makeup again ತುಂಬ ಒಂದು ಹೆವಿ I makeup ಕೂಡ ಇದೆ, simple subtle beautiful eye makeup ಕೂಡ ಇದೆ. ಆಮೇಲೆ ನೀವು ಕಾಂಟೋರ್, ಬ್ಲಷ್ ಇದು ಎಲ್ಲ ನೋಡಿ ಆಪ್ಷನಲ್. ಅಫ್ಕೋರ್ಸ್ ಬ್ಲಷ್ ಒಂದ್ರ ಮಟ್ಟಿಗೆ ಇಂಪಾರ್ಟೆಂಟ್ ಆಗ್ಬೋದು, but not contour, at least not for everyone.
ಆಮೇಲೆ ನೋಡಿ, ಈ ಒಂದು ಐಬ್ರೋ ಡಿಫೈನ್ ಮಾಡೋದು, this are all basic step. ಕೆಲವ್ರಿಗೆ ನೋಡಿ, ಜಾಸ್ತಿ ಖಾಲಿ ಜಾಗ ಇದ್ದರೆ ನಿಮ್ಮ ಐಬ್ರೋಸಲ್ಲಿ, ಲೈಕ್ ಬಾಲ್ಡ್ ಸ್ಪಾಟ್ಸ್ ಅಂತೀವಿ, ನನಗೊಂದು ಸ್ವಲ್ಪ ಇದೆ. ಸೊ ಅದಕ್ಕೆ ನಾನು ಐಬ್ರೋಸ್ ಫಿಲ್ ಮಾಡೋದಕ್ಕೆ ಪ್ರಿಫರ್ ಮಾಡ್ತೀನಿ. ಆ ಒಂದು ಗ್ಯಾಪ್ಸ್ ಜಾಸ್ತಿ ಕಾಣಿಸಿದ್ರೆ ಆಫ್ಟರ್ ಓವರ್ ಆಲ್ ಮೇಕಪ್ ಅದಷ್ಟು ಚೆನ್ನಾಗಿ ಕಾಣೋದಿಲ್ಲ. ಸೊ ಅದಕ್ಕೋಸ್ಕರ. ಆಮೇಲೆ ಅಗೇನ್ ಕೆಲವ್ರಿಗೆ ಕಾಜಲ್ ಇರುತ್ತೆ, ಇಷ್ಟ ಇರುತ್ತೆ, ಕೆಲವ್ರಿಗೆ ಐಲೈನರ್ ಹಾಕ್ಕೊಳ್ಳೋದಕ್ಕೆ ಇಷ್ಟ ಇರುತ್ತೆ. ಸೊ ಏನು ಇಷ್ಟ ಅದನ್ನು ಯೂಸ್ ಮಾಡ್ಬೋದು. ಬಟ್ ಮಸ್ಕರ ಮಾತ್ರ ಆದಷ್ಟು ಸ್ಕಿಪ್ ಮಾಡಬೇಡಿ. ಎಸ್ಪೆಷಲಿ ನಿಮಗೆ ಪುಟ್ಟ ಪುಟ್ಟ ಐಲ್ಯಾಶಸ್, ನಂತರ ನನಗಿರೋದು ಆ ಥರ ಪುಟ್ಟ ಪುಟ್ಟ ಐಲ್ಯಾಶಸ್ಸು ಕಾಣೋದೇ ಇಲ್ಲ. ಸೊ ಮಸ್ಕರ ಹಾಕಿದ್ರೆ ಅದು ಇನ್ನೂ ಕಣ್ಣುಗಳು ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಮಸ್ಕರ ಒಂದಿದ್ರೆ ಸಾಕು ನನಗೆ, I makeup skip ಮಾಡು ಅಂದರೂ ಮಾಡಿಬಿಡ್ತೀನಿ. I am that kind of a person. ನಾನು ಜಾಸ್ತಿ ಮೇಕಪ್ ಸ್ಟೆಪ್ಸನ್ನು ಹೇಳಿ ಕಾಂಪ್ಲಿಕೇಟ್ ಮಾಡೋದು, ನಿಮಗೆ ಹೇಳ್ಕೊಟ್ಟು ನಿಮಗೂ ಕೂಡ ಕಾಂಪ್ಲಿಕೇಟ್ ಮಾಡಿಸೋದಕ್ಕಿಂತ I keep it very simple. ಆಮೇಲೆ ನೋಡಿ, ಯಾವುದಾದ್ರೂ ಒಂದು ಲಿಪ್ ಆ್ಯಂಡ್ ಚೀಕ್ ಟಿಂಟ್ ಇದ್ದರೆ ಯೂಸ್ ಮಾಡಿ, ಅಥವಾ ನಿಮ್ಮ ಯಾವುದೇ ಒಂದು ಲಿಪ್ಸ್ಟಿಕ್ಕೇ ಇದ್ದರೆ, ಒಂದು ನ್ಯೂಡ್ ಕಲರ್ ಅಥವಾ ಒಂದು ಪಿಂಕ್ ಲಿಪ್ಸ್ಟಿಕ್ ಇದ್ದರೆ ನೀವು ಅದನ್ನೇ ಬ್ಲಷ್ ಆಗಿ ಯೂಸ್ ಮಾಡ್ಬೋದು, as well as you can use the same as your lipstick. ನಾನು ಇಲ್ಲಿ ಯೂಸ್ ಮಾಡ್ತಿರೋದು ಕಲರ್ ಬಾರ್ನ ಲಿಪ್ ಆ್ಯಂಡ್ ಚೀಕ್ ಟಿಂಟ್. ತುಂಬ ಒಂದು ಬ್ಯೂಟಿಫುಲ್ ಆದಂಥ ಕಲರ್ ನೀವು ನೋಡ್ಬೋದು. I use it as my cream blush also. ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೂ ನೋಡಿ, ಈ ರೀತಿ ನಿಮ್ಮ ಚೀಕ್ ಬೋನ್ಸ್ ಮೇಲೆ ಅಪ್ಲೈ ಮಾಡೋದ್ರಿಂದ, ಅದನ್ನು ಐಬ್ರೋ ತುದಿವರೆಗೂ ತೊಗೊಂಡು ಹೋಗಿ ಬ್ಲೆಂಡ್ ಮಾಡೋದ್ರಿಂದ ನಿಮಗೆ ಒಂದು ಅಪ್ಲಿಫ್ಟೆಡ್ ಲುಕ್ ಕೊಡುತ್ತೆ. It gives beautiful shape for your skin. ತುಂಬ ಚಬ್ಬಿಯಾಗಿ ಕಾಣೋದಿಲ್ಲ. ಸೊ ಇದಿಷ್ಟೇ ನಿಮಗೆ ನೀವು ಮಾಡ್ಕೋಬೇಕಾಗಿರುವಂಥ ಒಂದು ಬೇಸಿಕ್ ಸ್ಟೆಪ್ಸ್ ಅಷ್ಟೇ. ನಿಮ್ಗೆ ಇಷ್ಟ ಇದ್ದರೆ heavy lipstick, heavy eye makeup ಮಾಡಿಕೊಂಡು you can finish your makeup as you like. Last but not the least, ನೀವು ನಿಮ್ಮ ಮೇಕಪ್ ಸೆಟ್ಟಿಂಗ್ ಸ್ಪ್ರೇನ ಮರಿಲೇಬಾರ್ದು. ಇವಾಗ ಯಾವುದೋ ಒಂದು good makeup setting spray use ಮಾಡಿ. ಇದ್ರ ನಿಮ್ಮ ಮೇಕಪ್ನ ಲಾಂಗ್ ಲಾಸ್ಟಿಂಗ್ ಮಾಡುತ್ತೆ. ಯಾವುದೊಂದು ಅನ್ಫಿನಿಶ್, ಪೌಡರಿ ಫಿನಿಶ್ ಅಥವಾ ಪ್ಯಾಚಿ ಏನಾದರೂ ಸ್ವಲ್ಪ ಮಟ್ಟಕ್ಕೆ ಕಾಣಿಸಿದ್ರೆ ಅದು ನೀಟಾಗಿ ಸೆಟ್ ಮಾಡುತ್ತೆ. ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಯೂಸ್ ಆಯಿತಾ ಇಲ್ವಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ ಅಂತ ಹೇಳ್ತಾ ಸಿಗುವ ಮತ್ತೊಂದು ವಿಡಿಯೋನಲ್ಲಿ. Take care, bye.